ಅಯ್ಯೋ, ನಿಮ್ಗೆಲ್ಲರಿಗೂ ಒಂದು ವಿಷಯ ಗೊತ್ತೈತಿ ಏನ? ಏನ ಕಲ್ಲ, ಎತ್ರ ಬಗ್ಗೆ ಹೇಳತ್ತೀನಿ? ಅಯ್ಯೋ, ಗೊತ್ತಿದ್ದು ಇಲ್ದಂಗೆ ಕೇಳ್ತಿಲ್ಲ ಪ್ರೇಮ, ಗೊತ್ತಿಲ್ಲ ನಿನಗ? ಆ ಸುಬ್ಬಕ್ಕಂದ ಮಗಳ ಓಡಿ ಹೋಗಿ ಮದ್ವಿ ಮಾಡ್ಕೊಂಡು ಬಂದಳ, ಗೊತ್ತೈತಿ? ಓಹೋ, ಸುಬ್ಬಕ್ಕನ ವಿಷಯ. ಹ್ಞೂ, ಗೊತ್ತೈತೆ ಗೊತ್ತೈತೆ ನನಗೂ. ಅದಲ್ಲ, ಆಕಿ ಮಗಳು ಓಡಿ ಹೋಗಿ ಮದ್ವೆ ಮಾಡ್ಕೊಂಡು ಬಂದಳ. ಇಲ್ಲಿ ಕೂತಾಳ ಮುಂದೆ ಉದ್ದವ. ಈಕೆ ನನಗೆ ಹೇಳ್ದ ಆಕಿ ನಿನ್ನ ರಾತ್ರಿ ನಮ್ಮ ಮನೆಗೆ ಬಂದ. ಹ್ಞೂ, ನಾನು ಸಂತಿಗೆ ಹೋಗತ್ತೀನಿ ನೋಡಿ, ಈಕಿ ಹುಡುಗಿ ಸುಬ್ಬಕ್ಕನ ಮಗಳಲ್ಲ ಅಂತ ಅನ್ಕೊಂಡೆ ಮನುಷ್ಯನ್ಯಾಗ. ಅಯ್ಯೋ ನೋಡ್ರ, ಯಾವುದೋ ಹುಡುಗನ ಜೊತೆ ಕೈ ಹಿಡ್ಕೊಂಡ್ ಕೊಳ್ಳಾಗ ಮಾಲಿ ಮಾಲಿ ಹಾಕೊಂಡ್ ಬರತ್ತಾಳು. ಹಿಂದಿಗಡ್ಸೆ ಕೇಳಿನ್ಯಾ, ಏನ ಲಕ್ಷ್ಮಿ ಆರಾಮ್ದೆ ಅಂತ ಕೇಳಿನ, ಆರಾಮ್ದನು ಅಂತಂದ್ರ ಮತ್ತೇನವ ಇದೆಲ್ಲ ಮಾಲಿ ಅಂದ್ರ ನಾಚಿಗೆ ಇಲ್ಲ ನೋಡವ ಆಕಿ ಮಗಳಿಗೆ. ಏನತ್ತ ಗೊತ್ತೈತಿ? ಹ್ಞೂ, ನಾನು ಲವ್ ಮ್ಯಾರೇಜ್ ಮಾಡ್ಕೊಂಡನ, ಈಗ ಮನೆಗೆ ಹೋಗತ್ತನ ಅಂತ ಹೇಳ್ತಾಳ ಅಂತ ಕೇಳಾಕಿ ಕತಿ. ಹಿಂಗನ್ನು ಮಾತಾ ಇವೆಲ್ಲ?
ಹಾಯ್, ಎಲ್ಲ ಇಟ್ಟೆಲ್ಲ ಆಗೈತಿ ಮನ್ಯಾಗು, ಸುಬ್ಬಕ್ಕನ ಮನ್ಯಾಗು. ನಮ್ದಕ್ಕೆ ಏನೂ ಗೊತ್ತಿಲ್ಲ ನೋಡ. ಏನ್ ಮಾಡ್ಲಿ? ನಮ್ದಕ್ಕೆ ಗೊತ್ತಿದ್ದಿದ್ರ ನಾನು ಸ್ವಲ್ಪ ನಿಂತು ಕೇಳಿ ಮಜಾ ತಗೋತೀನಿ ನೋಡು. ಹಾ, ಎಲ್ಲ ನಮ್ದಕ್ಕೆ ನಾ ಏನ್ ಮಾಡ್ತಿರ್ತಾನೆ, ಇದೆಲ್ಲ ಆಗುತ್ನ್ಯಾಗ ನಮಗದಕ್ಕೆ ಏನೂ ಗೊತ್ತಾಗೋದಿಲ್ಲ ಒಟ್ಟ.
ನಿನಗೇನು ಗೊತ್ತಾಗ್ಬೇಕ ಪಾತಿ? ಆ ನೀ ಚಿಕನ್ ತಿನ್ನು ಇತ್ರಾಗ ಗುಂಗಿನಾಗಿರ್ತಿ, ಈ ಹೊರಗೆ ಏನಾಗತ್ತೈತಿ ಏನಿಲ್ಲ ಅಂತ ನಿನ್ಗೇನು ಗೊತ್ತಾಗ್ಬೇಕು ಹೇಳು? ಆ ಲೆಗ್ ಪೀಸ್ ಬಿಟ್ರಲ್ಲ ನಿನಗೆ ಗೊತ್ತಾಗುದ. ಏನಯ್ಯವ, ಸುಬ್ಬಕ್ಕ ಮುಂದಿಗೆಲ್ಲ ಹೇಳ್ಕೊತ ತಿರುಗ್ತಾಳ, ಆಕಿ ಮಗಳು ಹಂಗೆ ಮಾಡ್ಲು, ಈಕಿ ಮಗಳು ಹಿಂಗೆ ಮಾಡ್ಲು, ಆಕಿ ಅವನ ಮಗ ಹಂಗೆ ಮಾಡ್ದ, ಇವನ ಮಗ ಹಿಂಗೆ ಮಾಡ್ದ ಅಂತೇಳಿ. ತನ್ನ ಮನೆ ನೋಡು, ತನ್ನ ಮನ್ಯಾಗ ಏನಾಗತ್ತೆ ಅಂತ ಹೇಳಿ ತನಗ ಗೊತ್ತಿಲ್ಲ. ಹುಡುಗಿನ ಹಾಸ್ಟೆಲ್ ಕಳ್ಸಿಲ್ಲ ಯವ್ವ, ಕಳ್ಸಿಲ್ಲ. ಹೊಳ್ಳೆ ಓಣ್ಯಾಗೆಲ್ಲ ಅಡ್ಡಾಡ್ಕೋತ ಹೇಳ್ತಾಳ, ನನ್ನ ಮಗಳು ಹಾಸ್ಟೆಲ್ದಾಗ ಓದ್ತಾಳ, ಹಾಸ್ಟೆಲ್ದಾಗ ಸಾಲ್ಯಾಗ ನಂಬರ್ 1 ಬರ್ತಾಳ, ನನ್ನ ಮಗಳ ಮುಂದೆ ಯಾರಿಲ್ಲ, ಅಂತ ಮಗಳು ಹುಟ್ಟಬೇಕಂದ್ರ ಪುಣ್ಯ ಮಾಡಿರ್ಬೇಕು ಅಂತ ಹೇಳಿ ಊರೆಲ್ಲ ಡಂಗೂರ ಹೊಡ್ಕೋತ ಸಾರ್ತೇಳ ನೋಡು. ಈಗ ಬರಾಬರಿ ಮಾಡ್ಯಾಳ ನೋಡಾಕಿ ಮಗಳಾಕಿ. ಅಯ್ಯೋ, ಹಂಗ ನನಗವ ತನ್ನ ಮನ್ಯಾಗ ಏನಾಗತ್ತೈತಿ ಏನಿಲ್ಲ ತನಗೇನು ಗೊತ್ತಾಗ್ಬೇಕ? ನೀ ಮಂದಿ ಮನೆ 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 ಅಡ್ಡಾಡಕಿ ತನ್ನ ಮನ್ಯಾಗಿನ ಸುದ್ದಿ ತಿಳ್ಕೊಬೇಕಲ್ಲ, ಮಗಳು ಏನು ಮಾಡ್ತಾಳ ಏನಿಲ್ಲ ಅಂತೇಳಿ. ನೋಡ, ಗೊತ್ತಿಲ್ದ ಓಡಿ ಹೋಗಿ ಮದ್ವೆ ಮಾಡ್ಕೊಂಡು ಬಂದ್ರ ಅವ ಗೊತ್ತೈತಿ ನಿಮಗೆ ಇನ್ನೊಂದು, ಅವ ಹಾಸ್ಟೆಲ್ದಾಗ ಇದ್ದಲ್ಲ ಆವಾಗಿಂದನ ಆಕಿಗೆ ಗುರ್ತಂತ ಪರಿಚಯ ಅಂತ, ಆಕಿ ಫ್ರೆಂಡ್ ಇದ್ದಂತವ ಅವ. ಮತ್ತು ಹಿಂದಿ ವರ್ಷ ಮನೆಗೆ ಹೋಗೋದು ಬರೋದು ಮಾಡ್ತಿದ್ದ ಅವ. ಈಕೆ ಈಕೆ ಸುಬ್ಬಕ್ಕೆ ಹೇಳತ್ ಏನಂದ್ರು, ಅಯ್ಯ ನನ್ನ ಮಗಳನ್ನ ಫ್ರೆಂಡ್, ಅವ ಫ್ರೆಂಡ್ ಅಂತ, ಫ್ರೆಂಡ್ ಫ್ರೆಂಡ್ ಅಂತ ಹೇಳಿ ಹಾರ್ಸ್ಕೊಂಡು ಹೋಗ್ಬಿಟ್ಟು ನೋಡಕಿನ ಒಟ್ಟ. ಆಕೆ ಲಕ್ಷ್ಮಿ, ನೀನು ಯವ್ವ ರವ್ವ ಅಪ್ಪಗೆ ಹೆಂಗೆ ಬೇಕಾದಂಗೆ ಮಾತಾಡತ್ತಾಳ ಮಾತಾಡತ್ತಾಳ, ಬಾಯಿಗೆ ಬಿಗಿ ಇಲ್ದ ಮಾತಾಡತ್ತಾಳ ಯವ್ವ. ನಾನು ಆ ಕಡೆ ಸೈಡಿಗೆ ಮರಿಗೆ ನಿಂತ ಕೇಳಿಸ್ಕೊರತ್ತಿನ್ಯಾ, ಮತ್ತೆ ಹೊರ ಮುಂದೆ ಹೊರ ಬೇಯ್ತಾರಂತ ಎಲ್ಲಿ ಹೋಗ್ಲಿಲ್ಲ. ಖರೆ ಈ ನೀ ಏನು ಬೇಕಾದ ಹೇಳಿ ಯವ್ವ, ಅವ್ವ ಅಪ್ಪಗೆ ಮಾತಾಡೋ ಮಾತುಗಳು ಅವು ಎಲ್ಲ. ಹಾಂ, ನಮ್ಮ ಮಕ್ಕಳು ಯಾವತ್ತು ಆ ಥರ ಮಾಡ್ದಿಲ್ಲ ಯವ್ವ. ಏ ಸುಬ್ಬಕ್ಕ, ಎಟ್ಟ ಹಡ್ಸುಗಳದಾರ ನೋಡ ಇವ್ರೆಲ್ಲಾರು. ಇಲ್ಲಿ ಕೂತ ನಿನ್ನ ಬಗ್ಗೆ ಮಾತಾಡತಾರ ನೋಡು, ನಿಮ್ಮ ಮನ್ಯಾಗ ಏನಾಗೈತಿ ಏನಿಲ್ಲ ಅಂತೇಳಿ. ಯಾಕ್ರಿ ಬ್ಯಾ ಬುಗನೇರ, ಹೆಂಗೈತ್ರಿ ಬಾ ಮೈಗೆ?
ಸುಬ್ಬಕ್ಕ, ನೀ ಇಲ್ಲಿ? ಹ್ಞೂ, ನಾನ ಊಯ್ತಿ ನಿನ್ನ ಮನೆಗೆ ಬಂದೀನಿ ನಾನು ಶಗಣ ಒಯ್ಬೇಕಂತ ಹೇಳಿ. ನನಗೇನು ಗೊತ್ತ ನೀನು ಈ ಥರ ಅದಿ ಅಂತ ಹೇಳಿ. ಆ ಗಂಟ್ಲ ನೋಡ್ಕೊಂಡಿ ನಿಂದು ಹಿಂಗ ಹಿಂಗ ಒಂಟಿಗತೆ ಉದ್ದಗಾಗೈತೆ. 24 ತಾಸ ಬರೀ ಮೋತಿಗೆ ಅದೇನದ ಲಿಪ್ಟಿಕ್ಕು, ಸ್ನೋ ಪೌಡ್ರು, ಸುಣ್ಣ ಬಣ್ಣ ಬಡ್ಕೊಂಡು ಅಡ್ಡಾಡ್ರ ಆಗೋದಿಲ್ಲ. ನೋಡಲ್ಲಿ ನಿನ್ನ ಆಜು ಬಾಜು ಹಿಂದ ಮುಂದ ನೋಡಲ್ಲಿ, ಮನಿ ಎಲ್ಲ ಯಾ ನಮ್ಮನೆ ರ್ಯಾಟ್ ಹಿಡ್ದೈತಿ. ಶಗಣದಿಂದ ಪುರ ತುಂಬಿ ಹೋಗೈತಿ ಮನಿ. ಆ ಏನ ನೀ ಯಾಕ ಕೈಲಿ ಮರ್ತಿ? ಆ ಹೋದ ತಿಂಗಳ ನಿನ್ನ ಮಗ ಯಾವ್ದೋ ಹುಡುಗಿನ ಓಡ್ಸ್ಕೊಂಡು ಹೋಗಿದ್ದ. ಅವರೆಲ್ಲರೂ ಕೂಡಿ ಅವ್ನ ಗಿಡಕ್ಕೆ ಕಟ್ಟಿ ಹಾಕಿರಲ್ಲ, ಕಟ್ಟಿ ಹಾಕಿರ ಇಲ್ಲ? ಯಾವಾಗ ಯಾವಾಗ ಹೋಗಿರ ಮುಂದೆ ಅವ್ರ ಹಿಂಬಲ್ಲ ಮಾತಾಡಕ? ನಾನ ಹೋಗಿನಿ. ನಮ್ಮ ಊರಾಗಿನ ಹುಡುಗ ಏನಾರ ಮಾಡಿಗಿದ್ದಾರು, ವಯಸ್ಸಿಗೆ ಬಂದ ಹುಡುಗೈತಿ, ಎಲ್ಲಾರ ಮಕ್ಕಳ ಒಂದ ಅಂತೇಳಿ ನಾನ ಹೋಗಿ ಮುಂದೆ ಮಾತಾಡಿ ರೊಕ್ಕ ಅವ್ರ ಮೂತಿ ಮ್ಯಾಗ ಹೋಗದ ನಿನ್ನ ಮಗನ ಬಿಡಿಸಿದಾಕ ನಾನ. ಈಗ ಹೇಳ್ತಾ ಇಲ್ಲಿ ಕೂತ್ ಹೇಳಾದ ಅಡ್ಚ ನೋಡ ಹಲಕಿಸದ ಅಲ್ಲಬಾ. ಇನ್ನು ನೀ ಲಕ್ಷ್ಮಕ್ಕ, ಹೋದ್ವಾರ ನಿನ್ನ ಗಂಡ ಬರ್ದಿದ್ದಿಲ್ಲ ನೀನು. ರಾತ್ರಿ 12 ಗಂಟೆಗೆ ನನ್ನ ಮನೆ ಬಾಗಿಲಿಗೆ ಬಂದಿದ್ದಿ. ಸುಬ್ಬಕ್ಕ, ನಾ ಏನು ಮಾಡ್ಲಿ, ನಾ ಎಲ್ಲಿ ಹೋಗ್ಲಿ, ನನ್ನ ಗಂಡ ಈ ನಮನಿ ಬಡ್ದಾನ ಯವ್ವ, ಕಾಲ ಕೈ ಮುರಿದಂಗ ಆಗಿದವ, ನಡಿಯಾಕ ಆಗ್ವಾತು ನನಗೆ ಒಟ್ಟ, ನಾ ಏನು ಮಾಡ್ಲಿ ಅಂಥೇಳಿ ಕುತ್ಕೊಂಡ ಹಾಡಾಡ್ಕೊಂಡ್ ಅಳಾತಿದ್ದಿ. ಆವಾಗ ಈಗ ಯಾರ ಮಗಳು ಓಡಿ ಹೋಗಿದ್ದಾಳ, ಯಾವಾಕಿ ಮಗಳು ಓಡಿ ಹೋಗಿದ್ದಾಳ, ಅವ್ರವ್ವ ನಿನ್ನ ಮನಿ ಬಾಗಿಲಿಗೆ ಬಂದಾಕಿ ನಾ ಮನಿ ಒಳಗೆ ಕರ್ಕೊಂಡು ಹೋದಾಕಿ ನಾನ. ನಿನ್ನ ಇರುವಾತ್ ನಡಿಯವ್ವ ಅಂಥೇಳಿ ಕರ್ಕೊಂಡ್ ಅವತ್ತು ರಾತ್ರಿ ಎಲ್ಲ ನಿನ್ನ ಸೇವಾ ಮಾಡಿ, ನಿನಗ ಎಣ್ಣೆ ಹಚ್ಚಿ, ನಿನ್ನ ಕಾಲ ಒತ್ತಿ, ನಿನಗೆ ಉಣ್ಣಾಕ ಕೊಟ್ಟು, ಆ ಅರಿವಿ ನೋಡ, ಸಾರಿ ಸಾರಿ ಸದಕ್ ಹರಿದೋಗ್ದಿದ್ದವ ಸಾಡಿ, ಅದನ್ನ ಸದ್ಯಕ ನಂದು ಸೀರೆ ಕೊಟ್ಟು ನಿನಗ ಉಡಿಸಿ ಬೆಳಿಗ್ಗೆ ಹೋಗಿ ಅವಂಗೆಲ್ಲ ನಿನ್ನ ಗಂಡಗೆ ತಿಳಿಸಿ ಹೇಳಿ ಹಚ್ಚಿ ಬಂದೀನಿ ನಾನು. ಮರ್ತೀನಿ? ನೀ ಯಾಕೆ ನೆನಪಿಟ್ಟಿರ್ತಿ? ನೀ ಯಾಕೆ ನೆನಪಿಟ್ಟಿರ್ತಿ? ಆ ಮೂಗಿಂದ ಹಾಕೊಂಡ್ ಹಿಂಗೆ ಹಿಂಗೆ ಅಡ್ಡಾಡತ್ತಿಲ್ಲ, ಅದನ್ನ ಅದನ್ನ ಹಿಂಗೆ ಕೊಂಕಿನ ಹಿಡಿದು ಜಗತ್ತ ನನಗೆ ಇನ್ನೊಮ್ಮೆ ನನ್ನ ಮನ್ಯಾಗಿನ ಸುದ್ದಿ ಬಗ್ಗೆ, ನನ್ನ ಮಗಳ ಬಗ್ಗೆ, ನನ್ನ ಬಗ್ಗೆ ಮಾತಾಡೋಂಕೆ ನೀ. ಇನ್ನ ನೀ ಪ್ರೇಮಿ, ನಿನಗರೇ ಮಾಡಕ್ ಕೆಲಸ ಇಲ್ಲ. ಆ ದಗದ ಬ್ಯಾಡ, ಬಗಸ್ ಬ್ಯಾಡ. ಗಂಡಗ ಒಂದು ರೊಟ್ಟಿ ಸದಕ್ ಬಡ್ದು ಹಾಕಕ್ ನಾ ಯಾಕಂತಿ? ಆ ನಿನ್ನ ಗಂಡನ ಪರಿಸ್ಥಿತಿ ಹೆಂಗೈತಿ ನನಗೆ ಗೊತ್ತೈತಿ. ಪಾಪ ಅದೇ ಅಲ್ಲಿ ದುಡ್ದು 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 ತಂದು ನಿನ್ನ ಕೈಯಾಗ ರೊಕ್ಕ ಕೊಡೋದು, ಈಕ ಇಲ್ಲಿ ಚೈನಿ ಮಾಡ್ಕೋತ ಅವ್ರ ಹಿಂಬಾಲಿ ಇವ್ರ ಹಿಂಬಾಲಿ ಅಡ್ಡಾಡೋದು. ಮತ್ತೆ ಈಗ ಕೂತ್ ನನ್ನ ಬಗ್ಗೆ ಮಾತಾಡತ್ತ. ಈಗೆಲ್ಲ ತೆಗಿಯಾಕೈತಿ ನಿನ್ನ ಮನ್ಯಾಗಿನ ಸುದ್ದಿ ಬಗ್ಗೆ. ಈಗ ಅಂತ್ರ ಓಡಿ ಹೋಗ್ತೀನಿ ನೋಡ. ಓಹೋ ಹೋ ಹೋ, ಹಮಾರಾ ಬಗಲ್ ಕಾ ದುಶ್ಮನ್ ಇದರ್ ಹಿ ಖಡಾ ಹೇ. ಏನು ಬಾ ಪಾಯ್ತಿ, ನಿಮ್ದಿಗೆ ಮನ್ನಿ ನಿಮ್ಮನ್ನು ಗಂಡು ಬಡ್ದಾಗ ನಮ್ದಿಗೆ ಮನೆಗೆ ಬಂದಿದ್ದಿ, ನಿಮ್ದುಗೆ ನೆನಪಿದೀವಿ? ಹಾ ಹಾ, ಎಲ್ಲ ನಮ್ದಿಗೆ ಗಂಡ ಬಡ್ದ ಸುಬ್ಬಕ್ಕ, ಹಾ ಎಲ್ಲ ಅಂತ ಹೇಳಿ ಹೇಳ್ಕೊತ ಬಂದಿದ್ದಿ, ನೆನಪೈತಿ? ಆ ನಿನಗೆ ನೆನಪಿರ್ತೈತಿ? ಒಂದು ತುಪ್ಪ ಒಂದು ಒಂಥರ ಬಿಟ್ಟು ಒಂದು ಬಿರಿಯಾನಿ ಮಾಡಿಡ ತಿನ್ನೋದಟ್ಟ ಗೊತ್ತೈತಿ. ಆ ಮೂಳೆ ಹಡ್ಡಿ ತಂದು ಎಲ್ಲಾರ ಒಗಿದಟ್ಟ ಗೊತ್ತೈತಿ. ಅದ್ರ ಮ್ಯಾಗ ಏನೋ ಗೊತ್ತಿಲ್ಲ ಈಕಿಗೆ. ಹಾ, ಇನ್ನೊಂದು ಮರ್ತಾನೆ, ಈ ಥರ ಚಾಡ ಚುಚ್ಚೋದು, ಮಾತು ಕೇಳೋದು, ಅವ್ರಿಗೆ ಸುದ್ದಿ ಇವ್ರಿಗೆ ಹೇಳೋದು ಎಲ್ಲ ಗೊತ್ತೈತಿ. ನಿಂತಾರ ಹೆಂಗ್ ನೋಡ ಮೂರು ಮಂದಿ. ನಿಮ್ಗೆಲ್ಲರಿಗೆ ಹೇಳ್ತಾನ, ನನ್ನ ಹೊಸಾಬ್ರಿಗೆ ಬಂದ್ರಿ ಅಂದ್ರೆ ನಿಮ್ಮನ್ನ ಬಿಡುದೇ ಇಲ್ಲ ನಾ. ಯಾಕೆ ಮಾತಾಡಬಾರ್ದ? ನೀ ಬೇರೆ ಸುದ್ದಿ ಮಾತಾಡ್ದಿಲ್ಲೇನು? ನೀನು ಮಾತಾಡ್ತಿಲ್ಲ ಬೇರೆ ಸುದ್ದಿ, ನಕ್ ನಕ್ ಹೇಳ್ತಿರ್ತಿ. ಯಾವಾಗ ನಿನ್ನ ಈಗ ನಿನ್ನ ಮನ್ಯಾಗ ನಿನ್ನ ಮಗಳ ಓಡಿ ಹೋಗಿದಾಳು, ಮತ್ತೆ ನಾವ್ಯಾಕೆ ಮಾತಾಡಬಾರ್ದ? ನಾವು ಮಾತಾಡಾರ ನೋಡು, ನಿನ್ನ ಮಗಳು ಓಡಿ ಹೋಗಿದಾಳು ಅಂತ ನಾವು ಅನ್ನಾರನ. ಸುಬ್ಬಕ್ಕನ ಮಗಳು ಓಡಿ ಹೋಳೋಪ ಹೋಳೋ, ಸುಬ್ಬಕ್ಕನ ಮಗಳು ಓಡಿ ಹೋಳೋಪ ಹೋಳೋ. ಆ ಎಟ್ಟು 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 ಸೊಕ್ಕೈತೆ ಬಾ ನಿಂಗೆ ಹಡ್ಸು, ಎಟ್ಟು ಸೊಕ್ಕೈತೆ. ನಾ ಹೇಳ್ತಾನ ಗಪ್ಪ್ಯಾರ ನೋಡ ಕೈತಿ, ನಿನ್ನ ನಿನ್ನ ಹೆಂಗೆ ಮಾಡ್ತಾನ ನೀನಾರು ತಿಳ್ಕೊಂಡಿದ್ದಿ. ಏ ಕಲವ್ ಗಪ್ಪುಂಡ, ಎದಕ್ ಬೇಕು ನಮಗ ಸುಖದ ಗಪ್ಪುಂಡು? ಎದಕ್ಕೆ ಜಗಳ ತಕೋತ ನಿಂತಿ? ಗಪ್ಪುಂಡ ಹೋಗು ನಡಿ ನಾವ್ ಇಲ್ಲಿಂದ. ಏ ಲಕ್ಷ್ಮಕ್ಕ, ನೀ ಯಾಕೆ ಅಸ್ತಿ ಗಪ್ಪಿರ? ಈಕಿ ಎಲ್ಲಾರ್ದು ಸುದ್ದಿ ಗೊತ್ತೈತಂತ, ಈಕಿ ಎಲ್ಲಾರ್ದು ಹೆಂಗೆ ಮಾಡ್ತಾ ಅಂತ. ನಾವೇನು ಗಪ್ಪ ಇರ್ತೇನ? ನೀ ಮಾಡು ಮಟ ನಮಗೂ ಅನ್ಸಿಟ್ಟು ಬರ್ದಲ್ಲ, ನಮಗೂ ದೇವ್ರು ಎರಡು ಕೈ ಕೊಟ್ಟಿದಾರ, ನಾವು ಹೆಂಗೆ ಮಾಡ್ತಾ ನೋಡ. ಹೇಳಕತ್ತಳನೋ ತನ್ನ ಮಗಳ ಓಡಿ ಹೋಗಿ ತನ್ನ ಮಾನ ಕಳು, ನಮಗೂ ಇಲ್ಲಿ ಬಂದು ಬಂದು ಇಲ್ಲಿ ನಮ್ಮ ಮುಂದೆ ಹೇಳತ್ತಾಳ, ಪಿಂಗಿ ಊದಾತ ದೊಡ್ಡ ಸ್ಥಾನಲಿ ಹೇಳ್ತಾಳ ನಮ್ಮ ಮುಂದೆ ಬಂದು ನನ್ನ ಮಗ ಮಾಡಿದ್ದಂತ. ಮಾಡ್ದ ಇದ್ದಿದ್ದೆಲ್ಲ ಇಕ್ಕಿದಾರ ಆಡೈತ್ ನೋಡ ಸುಬ್ಬಕ್ಕ. ನೋಡ ಹೆಂಗ ಮಾತಾಡ್ತಾಳ ಈಕ ಒಳ್ಳೆ ಕಲ್ಲವ. ಇನ್ನಾರು ಬಾಯಿ ಮುಚ್ಚುವಾಳ, ಆಗಿದ್ದಾಗಿ ಹೋಗೈತಿ, ಗಪ್ಪ ಇರೋದು ಬಿಟ್ಟ ಇನ್ನಾರು ಹೊಳ್ಳೆ ಕೆದಿಕ್ ಕೆದಿಕಿ ಕೆನ್ಕತಾಳ. ಸುಬ್ಬಕ್ಕನ ಮಗಳು ಮಗಳು ಓಡಿ ಹೋಳೋ ಓಡಿ ಹೋಳ ಅನ್ನತ್ತಾಳ. ಅಂದ್ರೆ ಎಟ್ ಎಟ್ ಹಸಿ ಇರ್ಬೇಕು ಈಕಿ ಒಳಗ. ಯಾಕ ಕೈಲಿ ಕೈಲಿ ಸರಳ ಗಪ್ಪಿರ್ ನೋಡ, ಇಲ್ಲ ಅಂದ್ರೆ ನೋಡೀಗ ನಿಮ್ಮ ನೀ ಏ ಈಗ ಹೇಳ್ರೆ ಗಪ್ಪಿರ ಅಂತ, ಇಲ್ಲಾಂದ್ರೆ ಈಗ ನೀವು ಮೂರು ಮಂದಿ ನಿಂತಿರಲ್ಲ, ನೀವು ಎಲ್ಲಾರನ್ನೂ ಕೂಡ ಈಕಿನ ಹಿಡ್ಕೊಂಡು ಕಟ್ಟಿತನ್ನ ಮತ್ತೆ. ಲಕ್ಷ್ಮಕ್ಕ ನಿನ್ನ ಪ್ರೇಮಿ ನಿನ್ನ ಏ ಪಾತ್ಯ ನಿನ್ನೆ ಈ ಕೈಲಿ ನಿನ್ನೆರೆ ಮೊದಲು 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 ಕಟ್ಟಿತನ್ನ. ಸರಳ ಗಪ್ಪಿದ್ದಿ ಚಲೋ, ಇಲ್ಲಾಂದ್ರೆ ನೋಡಿ ಹೆಂಗ ಮಾಡ್ತಾನೆ ಈ ಶಗನ ಇಲ್ಲೇನ್ ಕೂತತ್ಲ, ಶಗನ ಶಗನ ತಳಂದ್ರೆ ನಿನ್ನ ಶಗನ ಹೊರಗೆ ಬರ್ಬೇಕು, ಹಂಗ ಮಾಡ್ತಾನ. ಓಡು ಓಡಿ ಹೊರ ನನ್ನ ಮಗಳು ಓಡಿ ಹೋಗಿದಾಳ್ರಿ, ನಿಮ್ಗೇನ್ ಆಗತೈತಿ? ನಿಮ್ಗೇನ್ ರೊಕ್ಕ ಕೊಡು ಅಂತ ಬಂದಿರಿ ನಿಮ್ಮ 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 ಮನೆ ಬಾಗಿಲಿಗೆ ನನ್ನ ಮಗಳ? ಹಾ, ನನಗೆ ರೊಕ್ಕ ಬೇಕು ಚಿಗವ್ವ, ನಂಗೆ ರೊಕ್ಕ ಕೊಡ್ರಿ, ನನಗೆ ಅದನ್ನ ಕೊಡ್ರಿ ಇದನ್ನ ಕೊಡ್ರಿ ಅಂತ ನನ್ನ ಮಗಳ ನಿಮ್ಮ ಮನೆ ಬಾಗಿಲ ಮಠ ಬಂದಿಳು ಬಂದಿಳು. ಆ ಇಲ್ಲಿ ಕೂತ್ ಮಾತಾಡತ್ತೀರಿ ನನ್ನ ಬಗ್ಗೆ, ಹೊಸಾಬ್ರಿ ಮಾಡತ್ತೀರಿ ಯಾಕ್ರಿ? ಬಾ ಕೈತೆ ಗಪ್ಪಿರ್ ನೋಡ. ಓಹೋ, ಈಕಿ ಗೊಂಜಿ ಗಪ್ಪಿರ್ಬೇಕಂತ ನಾವು ಕೇಳ್ರಿ ಈಕಿ ಮಾತು, ಈಕಿ ಹೇಳ್ದಂಗೆ ಕೇಳ್ಬೇಕು ನಾವ. ಸ್ವಂತ ಮಗಳನ ನೀ ಹೇಳ್ದಂಗೆ ಕೇಳಿಲ್ಲ, <laughs> ನಾವೇ ನೀನು ನೀ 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 ಹೇಳ್ದಂಗೆ ಕೇಳೋದು. ಹೋಗ ಹೋಗ ಐದೇ ಹೋಗ, ನಿನ್ನ ಮಗಳಿಗನ ಹೇಳೋಗ, ಇಲ್ಲಾಂದ್ರ ಮನ್ಯಾಗ ನಿಮ್ಮ ಅತ್ತಿ ಒಂದೇ ರೊಟ್ಟಿ ಮಾಡಿದ ಬರ್ದಾಳ ನೋಡು, ಹೋಗಿ ಕಮ್ಮಂಗೆ ಎರಡು ರೊಟ್ಟಿ ತಿನ್ನು, ಜಡಿ ಹಸಿಗೆ ಹಾಕೊಂಡ್ ಹಸಿಗೆ ಹಚ್ಕೊಂಡ ಮಲ್ಕೋರ ಹೋಗ, ಅದೊಂದೇ ಕೆಲಸ ಮಾಡಕ್ ಬರ್ತೈತಿ ಹೋಗಿ ನಿನಗ. ತನ್ನ ಸ್ವಂತ ಮಗಳು ಓಡಿ ಹೋಗಿದಾಗ ಗೊತ್ತಿಲ್ಲ, ಇಲ್ಲಿ ಬಂದು ನಮಗೆ ಹೇಳ್ತಾ. ಅವಾಗಿಂದ ಹೇಳ್ತಾನ ನನ್ನ ಮನ್ಯಾಗಿನ ಉಸಾಬ್ರಿ ಮಾಡಬೇಡ ಅಂತ ಹೇಳ್ತಾನ. ನನ್ನ ಮಗಳು ನನ್ನ ಮಾತು ನಮ್ಮ ಮನ್ಯಾಗಿನ ಉಸಾಬ್ರಿ ನಿಮ್ಗೆ ಎದಕ್ಕೆ ಬೇಕಂತ ಹೇಳ್ತಾನ. ನಿಮಗ ನಿಮಗ ನಿಮ್ಮನ್ನ ಈ ಕಲ್ಲಿಂದ ಬಾಳ ಐತಿ, ಕಲ್ಲಿಂದ ಬಿಡುದಿಲ್ಲ ಇವತ್ತು. ಅಯ್ಯವ್ವ ಸಾಯ್ತೀನಿ ಅಯ್ಯವ್ವ, ದೊಡ್ಡ ಬೆರಲ್ ಬಂದ ನನ್ನ ಮ್ಯಾಗ ಬಿದ್ದಂಗಾತ. ಏ ಸುಬ್ಬಕ್ಕ, ಇಲ್ಲಿಂದ ಹೋಗೋಣ ಬಾ ನಾವು. ಇವತ್ತು ಹಿಂಬಾಲಿ ಕೂಡಿ ನೀನು ಇವ್ರ ಗತೆ ಯಾಕೆ ಮಾಡತ್ತಿ ಬಾ, ನೀನೇ ತಿಳಿದಾಕಿದಿಲ್ಲೋ, ಬಿಟ್ಟು ಬಾ ಇವ್ರನ್ನೆಲ್ಲ, ಬಾ ಬಾ ಹೋಗೋಣ ಬಾ.